ನನ್ನ ಜೀವನದಲ್ಲೇ ಫಸ್ಟ್ 5 Innova Crysta ಗಾಡಿಗೆ ಒಂದೇ ದಿನ ಬ್ಯಾಟ್ರಿ ಫಿಟ್ ಮಾಡಿರೋದು. ಬೆಳಿಗ್ಗೆ ಎದ್ದಿದ ತಕ್ಷಣ ಫೋನ್ ಮಾಡಕ್ ಸ್ಟಾರ್ಟ್ ಮಾಡೋದು. ಶ್ರೀನಗರದಲ್ಲಿರೋ ನಮ್ಮ ಅಂಗಡಿಯಿಂದ ಗಾಡಿ ಮೇಲೆ ಬ್ಯಾಟ್ರಿ ಮಾಡಿಕೊಂಡು ಒಯ್ತಾನೆ ಇದ್ದೆ.
ಈ ಮಡಿಕೊಳ್ಳೋದು ಅಂದ್ರೇನು?
5700 ರೂಪಾಯಿ ಬ್ಯಾಟ್ರಿನ 5500 ರೂಪಾಯಿ ಫಿಟ್ ಮಾಡ್ಕೊಡ್ತೀವಿ, ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಂಡಿದ್ರೆ. ಇದು ಕೆಲವೊಂದು ಡೀಸೆಲ್ ಗಾಡಿಗಳು ಮಾತ್ರ ಅನ್ವಯವಾಗುತ್ತೆ. ನಿಮ್ಮ ಹತ್ರ ಪೆಟ್ರೋಲ್ ಗಾಡಿ ಇದ್ರೆ ನೆಕ್ಸ್ಟ್ ವಿಡಿಯೋ ನೋಡಿ. ನಮ್ಮ ಬೆಂಗಳೂರು ಲೊಕೇಶನ್ ಅಲ್ಲಿ ಯಾವ್ದಾದ್ರು ಗಾಡಿ ಬ್ಯಾಟ್ರಿ ಡೆಡ್ ಆಗಿರಲಿ, ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ.
A few moments later.
ಹೆಬ್ಬೆಟ್ಟ ಒಳಿ ಕೆಟ್ಬಿಟ್ಟು ಬ್ಯಾಟ್ರಿ ಕವರ್ ಪಟ ಪಟ್ನೆ ಈ ಅಣ್ಣ ಬಿಚ್ಚಾಕ್ಬಿಟ್ಟು ಅಲ್ಲೊಬ್ರು ಯಜಮಾನು ನಿಂತ್ಕೊಂಡು ತಲೆ ಕೆಡ್ಸಾಕ್ಬಿಟ್ರು.
ನಮ್ ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
ಇವಣ್ಣ ಕಾಡ್ಬಿಸ್ನಳ್ಳಿಯಿಂದ ಫೋನ್ ಮಾಡಿದ್ರು. ಇವ್ರ ಕಂಪ್ನಿ ಲಾಲೆ ಒಂದು 10 ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಿದೀವಿ. 5500 ರೂಪಾಯಿಗೆ ಹಳೆ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿ ಇನೋವಾ ಕ್ರಿಸ್ಟಾಗೆ ಹೊಸ ಬ್ಯಾಟ್ರಿ ಫಿಟ್ ಮಾಡ್ಕೊಟ್ಟೆ. ಬಡ್ಡಿ ಮಕ್ಕಳು ಬ್ಯಾಟ್ರಿ ಫಿಟ್ ಮಾಡಕ್ಕೆ ಕೆಲವೊಂದು ಕಂಪ್ನಿ ಒಳಗಡೆಗೆ ಬಿಡೋದೇ ಇಲ್ಲ. ಇವ್ ಅಣ್ಣನ ಗಾಡಿ ಕಂಪ್ನಿ ಒಳಗೆ ಆಫ್ ಆಗೋಗೈತೆ. ನಾಲ್ಕೈದು ಜನ ಸೇರ್ಕೊಂಡು ತಳ್ಕೊಂಡು ಕೊನೆ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಈಚೆ ಕಡೆಗೆ ತಗೊಬಂದವ್ರೆ. ಇವಣ್ಣ ಮಟ್ಟವಾಗಿ ಕೆಳಗೆ ಕುತ್ಕೊಂಡು ಶಿಸ್ತಾಗಿ ಬ್ಯಾಟ್ರಿ ಹಿಡ್ಕೊಂಡು ಬ್ಯಾಟ್ರಿ ಕವರ ಪಟ ಪಟ್ನೆ ಬಿಚ್ಚಾಕುದ್ರು.
ಅದೇ ನಮ್ಮ ಕಲ್ಚರು, ನಮ್ಮ ಕಲಾಚಾರ.
ಇವಣ್ಣ ರಾಮಮೂರ್ತಿ ನಗರದಿಂದ ಫೋನ್ ಮಾಡಿದ್ರು. ಟೈಮ್ ಆಗಲೇ 12 ಗಂಟೆ ಆಗಿತ್ತು. ಡ್ಯೂಟಿ ಟೈಮ್ ಆಗೋಗಿತ್ತು. ಶಿಸ್ತಾಗಿ ಕೋಟ್ ಹಾಕೊಂಡು ಡ್ಯೂಟಿಗೆ ಹೋಗಕ್ಕೆ ರೆಡಿ ಆಗಿದ್ದು. ಹೋಗಿದ ತಕ್ಷಣ ಬ್ಯಾಟ್ರಿ ಫಿಟ್ ಮಾಡ್ಬಿಟ್ಟು ಗಾಡಿ ಸ್ಟಾರ್ಟ್ ಆಗಿದ ತಕ್ಷಣ ಇವ ಅಣ್ಣ ಗಾಡಿ ತಗೊಂಡು ಸೀದಾ ಹೋಯ್ತಾನೆ ಇದು ಡ್ಯೂಟಿಗೆ. ಈ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡೋದು ವಿಡಿಯೋ ಮಾಡಿರ್ಲಿಲ್ಲ, ಮತ್ತೆ ಬಾನೆಟ್ ಓಪನ್ ಮಾಡಿಸ್ಬಿಟ್ಟು ವಿಡಿಯೋ ಮಾಡಿದೆ. ಇವಣ್ಣ ಬೆಳಿಗ್ಗೆನೆ ಫೋನ್ ಮಾಡಿ ಹೇಳಿದ್ದು, ನನ್ನ ಗಾಡಿ ಮಾನ್ಯತೆ ಟೆಕ್ ಪಾರ್ಕ್ಗೆ 1 ಗಂಟೆಗೆ ಬರ್ತದೆ, ನೀನು ಕರೆಕ್ಟಾಗಿ 1 ಗಂಟೆಗೆ ಬಾರಪ್ಪ ಅಂತ. ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಶಿಸ್ತಾಗಿ 1 ಗಂಟೆಗೆ ಹೋದೆ. ವಿಡಿಯೋ ಮಾಡ್ಕೊತೀನಿ ನಿಂತ್ಕೊಳ್ಳೋಣ ಅಂದೇಡ್ಕೆ ಇವಣ್ಣ ಮಿಲ್ಟ್ರಿ ಮ್ಯಾನ್ ಅಂತ ರೆಡಿಯಾಗಿ ನಿಂತ್ಕೊಂಡು
ನಮಸ್ಕಾರ ಸರ್. ನಮಸ್ಕಾರ ನಮಸ್ಕಾರ.
ಸೀದಾ ಕೆಲಸ ಎಲ್ಲ ಮುಗಿಸ್ಕೊಂಡು ಅಂಗಡಿಗೆ ಬಂದೆ. ಇವಣ್ಣ ಓಲ್ಡ್ ಇನೋವಾ ಗಾಡಿಗೆ ಬ್ಯಾಟ್ರಿ ಬೇಕು ಅಂತ ಕೆಂಗೇರಿಯಿಂದ ಫೋನ್ ಮಾಡಿದ್ರು. ಆಲ್ರೆಡಿ 3-4 ಗಾಡಿಗೆ ಬ್ಯಾಟ್ರಿ ಹಾಕ್ಸಿದ್ರು. 5500 ರೂಪಾಯಿಗೆ ಹಳೆ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿ ಅಮರಾನು 4 ವರ್ಷ ವಾರಂಟಿ ಬ್ಯಾಟ್ರಿ ಫಿಟ್ ಮಾಡ್ಕೊಟ್ಟೆ. ಗಾಡಿ ನಿಂತಿದ್ದ ಜಾಗದಲ್ಲಿ ನಿಂತು 2 ದಿನ ಆಗಿತ್ತು. ಇವಣ್ಣ ಬ್ಯಾಟ್ರಿ ಕವರ್ ಬಿಚ್ಚುತ್ತವನೆ.
ತೆಗಿಯೋದ್ರಲ್ಲಿರೋ ಸಂತೋಷ ತೆಗ್ದೋರ್ಗೆ ಗೊತ್ತು.
ಇವಣ್ಣ MG ರೋಡಿಂದ ಫೋನ್ ಮಾಡಿದ್ರು, ಇವ್ರು ಸ್ವಿಫ್ಟ್ ಗಾಡಿಗೆ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು ಅಂತ. ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಅಕೌಂಟ್ ನ ಫಾಲೋ ಮಾಡ್ಕೊಂಡ್ರೆ ಡೈರೆಕ್ಟ್ 200 ರೂಪಾಯಿ ಡಿಸ್ಕೌಂಟ್. ಪೆಟ್ರೋಲ್ ಡೀಸೆಲ್ ಎಲ್ಲ ಗಾಡಿಗೂ ಅಪ್ಲೈ ಆಗುತ್ತೆ. 3200 ರೂಪಾಯಿ ಬ್ಯಾಟ್ರಿನ 3000 ರೂಪಾಯಿಗೆ ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡಿ ಅಮರಾನು 5 ವರ್ಷ ವಾರಂಟಿ ಬ್ಯಾಟ್ರಿನ ಬೆಂಗಳೂರಲ್ಲಿ ನಿಮ್ಮ ಲೊಕೇಶನ್ ಹತ್ರನೇ ಬಂದು ಫಿಟ್ ಮಾಡ್ಕೊಡ್ತೀವಿ. ಇದು ಕೆಲವೊಂದು ಪೆಟ್ರೋಲ್ ಗಾಡಿಗಳು ಮಾತ್ರ ಅನ್ವಯವಾಗುತ್ತೆ. ನಿಮ್ಮ ಹತ್ರ ಡೀಸೆಲ್ ಗಾಡಿ ಇದ್ರೆ ನೆಕ್ಸ್ಟ್ ವಿಡಿಯೋ ನೋಡಿ. ಎಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ರು. ಈ ಅಣ್ಣಂಗೆ ಏನ್ ಅರ್ಜೆಂಟ್ ಆಗಿತ್ತೋ ಗೊತ್ತಿಲ್ಲ, ಸೈಡ್ ಇಂದ ಬಂದ್ಬಿಟ್ಟು ಬಕ್ಕೊಂಡು ಬ್ಯಾಟ್ರಿ ಕವರ್ ಪಟ ಪಟ್ನೆ ಬಿಚ್ಚ ಹಾಕ್ಬಿಟ್ಟು ತಿಗ ತೋರಿಸ್ಕೊಂಡು.
ಬಗ್ಗಿದ್ರೆ ಅಂಟ್ ಕಾಣ್ತಾ ಇರ್ಬೇಕು.
Swift, Ertiga, Baleno, Ciaz, Vitz, Ignis, Santro, Alto, Nano, Zen 800, Omni, Eeco SX4, Honda Amaze, Honda BRV, Honda City, Jazz, Glanza, ETS, Urban Cruiser, WagonR, A Star ಇಂಥ ಪೆಟ್ರೋಲ್ ಗಾಡಿಗಳು ನಿಮ್ಮ ಹತ್ರ ಇದ್ರೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಅಥವಾ ನಿಮ್ಮ ಫ್ರೆಂಡ್ ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಇವಣ್ಣ ಪೀಣ್ಯದಿಂದ ಫೋನ್ ಮಾಡಿದ್ರು. ಬಾಟ್ಲಿ ಒಳಗಡೆಗೆ ಕ್ಲ್ಯಾಂಪ್ ಹಾಕೊಂಡು ಚೆನ್ನಾಗಿ ಅಳ್ಳಾಡ್ಸಿದ್ದೆ ಅಳ್ಳಾಡ್ಸಿದ್ದು. ಒಂದ್ ಗಂಟೆ ಟೈಮ್ ಅಳ್ಳಾಡ್ಸೋದು, ಬ್ಯಾಟ್ರಿ ಫಿಟ್ ಮಾಡಕ್ಕೆ ಬಿಡ್ಲಿಲ್ಲ.
ನೀನ್ ಕೆಲಸ ಮಾಡಿದ್ಯಾ ಗುರು?
ಈ ವಣ್ಣ ಚಾಕ್ ಹಿಡ್ಕೊಂಡು ಟರ್ಮಿನಲ್ ಎಲ್ಲ ಕ್ಲೀನ್ ಮಾಡ್ತಾವೆ. ಆ ವಣ್ಣ ಬಾನೆಟ್ ಇಟ್ಕೊಬಿಟ್ಟವೆ, ಎಲ್ ಗಾಡಿ ಬಾನೆಟ್ ಕೆಳಗೆ ಬಿದ್ದೋಯ್ತದೋ ಅಂತ. ಈ ವಣ್ಣ ಕೊನೆಗೂ ಅಳ್ಳಾಡ್ಸೋದ್ ಬುಡ್ಲೇ ಇಲ್ಲ. ಎಕ್ಸೈಡು 3500 ರೂಪಾಯಿ ಬ್ಯಾಟ್ರಿನ 3300 ರೂಪಾಯಿ ಫಿಟ್ ಮಾಡ್ಕೊಡ್ತೀವಿ. ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಂಡಿರ್ಬೇಕು. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಬೆಂಗಳೂರಲ್ಲಿ ಎಲ್ಲ ಎಲ್ಲೋ ಬೋರ್ಡು ವೈಟ್ ಬೋರ್ಡು ಡ್ರೈವರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಮಾಕ್ಳಿಂದ ಒಬ್ರು ಕಸ್ಟಮರ್ ಬೆಳಿಗ್ಗೆನೆ ಫೋನ್ ಮಾಡಿದ್ರು, ಮಧ್ಯಾಹ್ನ ಬರ್ತೀನಿ ಅಣ್ಣ ಅಂತ ಹೇಳಿದ್ದೆ. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಅದೇನೋ ಗೊತ್ತಿಲ್ಲ, ಊರ್ಗೆ ಹೋಗ್ಲೇಬೇಕು ಅನ್ನಿಸ್ತದೆ. ಊರ್ಗೆ ಹೋಗಿಲ್ಲ ಅಂದ್ರೆ ತಲೆ ಎಲ್ಲ ಕೆಟ್ಟೋಯ್ತದೆ.
A few
ಈ ಅಣ್ಣನ ಗಾಡಿ ಬೆಳಿಗ್ಗೆನೆ ಡೆಡ್ ಆಗಿತ್ತು. ಈ ಅಣ್ಣ ಬೆಳಿಗ್ಗೆನೆ ಫೋನ್ ಮಾಡಿದ್ರು ನಮಗೆ, ಸ್ವಲ್ಪ ಲೇಟ್ ಆಗುತ್ತೆ ಅಣ್ಣ ಬರೋದು ಅಂತ ಮೊದಲೇ ಹೇಳಿದೆ. ನಾನು ಹೋಗಿದ ತಕ್ಷಣ ಬ್ಯಾಟ್ರಿ ಕವರ್ ಪಟ ಪಟ್ನೆ ಬಿಚ್ಚಾಕ್ಬಿಟ್ಟು 3000 ರೂಪಾಯಿಗೆ ಹಳೆ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿ ಅಮರಾನು 5 ವರ್ಷ ವಾರಂಟಿ ಬ್ಯಾಟ್ರಿ ಫಿಟ್ ಮಾಡಿಕೊಟ್ಟೆ. ಫಿಟ್ ಮಾಡಿ ಗಾಡಿ ಸ್ಟಾರ್ಟ್ ಆಗಿದ ತಕ್ಷಣ.